ನಮಸ್ತೆ ಸ್ನೇಹಿತರೆ, ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಅಂದರೆ ಅಜ್ಞಾನ ಮತ್ತು ಕತ್ತಲೆಯನ್ನು ದೂರ ಮಾಡಿ ಜ್ಞಾನ ಮತ್ತು ಸತ್ಯದ ಬೆಳಕನ್ನು ಮೂಡಿಸುವುದಕ್ಕೆ ದೀಪಾವಳಿ ಅಂತ ಕರಿತೀವಿ. ಇದು ಬಂಧು ಬಾಂಧವರ ಜೊತೆ, ಸ್ನೇಹಿತರ ಜೊತೆ ದೀಪ ಬೆಳಗಿಸುವುದು, ಪೂಜೆ ಮಾಡೋದು, ಸಿಹಿ ತಿಂಡಿಗಳನ್ನ ಹಂಚಿಕೊಳ್ಳುವುದು, ಒಗ್ಗಟ್ಟಿನ ಸಂಕೇತವನ್ನು ದೀಪಾವಳಿ ಅಂತಾನೂ ಕರಿತೀವಿ. ಈ ದೀಪಾವಳಿಯನ್ನು ಪಂಚದಿನಗಳ ಹಬ್ಬ ಅಂತಲೂ ಕರಿತೀವಿ. ಪಂಚದಿನಗಳ ಹಬ್ಬ ಅಂತಂದರೆ ಗೋವತ್ಸ ದ್ವಾದಶಿ, ಧನತ್ರಯೋದಶಿ, ನರಕ ಚತುರ್ದಶಿ, ಲಕ್ಷ್ಮೀ ಪೂಜೆ ಮತ್ತು ಗೋವರ್ಧನ ಪೂಜೆ. ಈ 5 ದಿನಗಳನ್ನು ಸಂಪ್ರದಾಯ ಪ್ರಕಾರವಾಗಿ ಮಾಡುವುದನ್ನು ಪಂಚದಿನಗಳ ಹಬ್ಬ ದೀಪಾವಳಿ ಅಂತ ಕರಿತೀವಿ. ಏಕಾದಶಿಯು ಶುಕ್ರವಾರ 17ಕ್ಕೆ ಇದೆ. ಅದ ನಂತರ ಬರುವುದೇ ದ್ವಾದಶಿ. ಇದನ್ನೇ ಗೋವತ್ಸ ದ್ವಾದಶಿ ಅಂತ ಕರಿತೀವಿ. ಅಕ್ಟೋಬರ್ 18ರಂದು ಶನಿವಾರ ದ್ವಾದಶಿ ದಿನ ಇದೆ. ಅದೇ ದಿನ ತ್ರಯೋದಶಿ ಮಧ್ಯಾಹ್ನ 12:20ರ ನಂತರ ಬರುತ್ತದೆ. ಆದ್ದರಿಂದ ಯಾವಾಗಲೂ ನಾವು ದ್ವಾದಶಿಯನ್ನು ಪ್ರಾರಂಭ ಮಾಡೋದಾದರೆ ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇರುವ ಮುಹೂರ್ತವನ್ನು ಮಾಡಬೇಕು. ಆದ್ದರಿಂದ ಶನಿವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗೋವತ್ಸ ದ್ವಾದಶಿಯನ್ನು ಆಚರಣೆ ಮಾಡಿ, ತದನಂತರ 12:20ರ ನಂತರ ಧನತ್ರಯೋದಶಿ ಇರೋದ್ರಿಂದ ಆ ದಿನ ನೀವು ನಿಮ್ಮ ದೀಪಾವಳಿ ಖಾತೆ ಬುಕ್ಗಳನ್ನು ಖರೀದಿ ಮಾಡ್ಕೋಬೋದು. ಅದು ಒಂದು ಶುಭಕರವಾದ ದಿನ, ಒಳ್ಳೆ ವೇಳೆ ಕೂಡ ತುಂಬ ಚೆನ್ನಾಗಿದೆ. ಆನಂತರ ಅವತ್ತು ಸಾಯಂಕಾಲ ಅಂದರೆ ಶನಿವಾರ ಸಾಯಂಕಾಲ ಯಮ ದೀಪಾರಾಧನೆ ಕೂಡ ಇರುತ್ತದೆ. ಅದನ್ನು ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೀವು ಹೋಗಿ ಚೆಕ್ ಮಾಡಿ. ನಂತರ ಈಗ ರವಿವಾರ 19ನೇ ತಾರೀಕು ಧನತ್ರಯೋದಶಿ ಇದೆ. ಧನತ್ರಯೋದಶಿ ಅಂದರೆ ನೀರು ತುಂಬುವ ಹಬ್ಬ. 20ನೇ ತಾರೀಕು ನರಕ ಚತುರ್ದಶಿ, ಸೋಮವಾರ ಸೋಮವತಿ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ 3:44ಕ್ಕೆ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ಅವತ್ತು ಯಾರಾದರೂ ಲಕ್ಷ್ಮೀ ಕುಬೇರ ಪೂಜೆ ಸಾಯಂಕಾಲ ಮಾಡಬೇಕು ಅನ್ನೋರು ಸೋಮವಾರ ಸಾಯಂಕಾಲ ಲಕ್ಷ್ಮೀ ಪೂಜೆನ ಮಾಡ್ಬೋದು. ಇಲ್ಲ, ನಾವು ನಮ್ಮ ಮನೇಲಿ ಸಾಯಂಕಾಲ ಮಾಡೋ ಪದ್ಧತಿ ಇಲ್ಲ ಅಂದರೆ ಮಂಗಳವಾರ ಬೆಳಗ್ಗೆ ಕೂಡ ಲಕ್ಷ್ಮೀ ಪೂಜೆನ ಮಾಡಬಹುದು. ಅಮಾವಾಸ್ಯೆ 5:44ಕ್ಕೆ ಅಮಾವಾಸ್ಯೆ ಸಮಾಪ್ತಿ ಆಗುತ್ತೆ. ಆದ್ದರಿಂದ ಮಂಗಳವಾರ ಬೆಳಗ್ಗೆ ಅಂದರೆ 21ನೇ ತಾರೀಕು ಮಂಗಳವಾರ ಅಮಾವಾಸ್ಯೆ ಪೂಜೆನ ಮಾಡ್ಬೋದು. ಸೋಮವಾರ 20ನೇ ತಾರೀಕು ನರಕ ಚತುರ್ದಶಿ ಇರೋದ್ರಿಂದ ಅವತ್ತು ಅಭ್ಯಂಗ ಸ್ನಾನ ಮಾಡಿ, ಅಂದರೆ ನೀವು 19ನೇ ತಾರೀಕು ನೀರು ತುಂಬಿರುತ್ತೆ, ನೀರು ತುಂಬ ಹಬ್ಬ ಮಾಡಿರ್ತೀರಲ್ಲ, ಆ ನೀರನ್ನು ಮರುದಿನ 20ನೇ ತಾರೀಕು ಸ್ನಾನ ಮಾಡಬೇಕು. ಮಾಡಿ ಮನೆ ಗಂಡು ಮಕ್ಕಳಿಗೆ ಅಥವಾ ಗಂಡಸರಿಗೆ ಆರತಿ ಮಾಡುವ ಪದ್ಧತಿ ಇದೆ. ಇದನ್ನು ಸೋಮವಾರ 20ನೇ ತಾರೀಕು ನರಕ ಚತುರ್ಥಿ ದಿನ ಬೆಳಗ್ಗೆ ಮಾಡಬೇಕು. ಅದಾದಮೇಲೆ ಬರೋದೇ ಅಮಾವಾಸ್ಯೆ. ಅದು 3:44 ನಂತರ ಮಧ್ಯಾಹ್ನ ಬರೋದ್ರಿಂದ ಅವತ್ತು ಸಾಯಂಕಾಲ ಲಕ್ಷ್ಮೀ ಪೂಜೆನ ಮಾಡಬೇಕು. ಸಾಯಂಕಾಲ ಲಕ್ಷ್ಮೀ ಪೂಜೆ ಮಾಡಲ್ಲ ಅನ್ನೋರು ಮಂಗಳವಾರ ಬೆಳಗ್ಗೆ ಪೂಜೆ ಮಾಡಬೇಕು.
ಅಮಾವಾಸ್ಯೆ ಮಂಗಳವಾರ ಸಾಯಂಕಾಲ 5:54ಕ್ಕೆ ಸಮಾಪ್ತಿ ಆಗುತ್ತೆ. 22ನೇ ತಾರೀಕು ಬುಧವಾರ ಇರುವುದೇ ಬಲಿಪಾಡ್ಯಮಿ. ಅಂದರೆ 21ನೇ ತಾರೀಕು ಮಂಗಳವಾರ 5:45ಕ್ಕೆ ಪಾಡ್ಯ ಚಾಲೂ ಆಗತೈತಿ. ಅದಕ್ಕೆ ಬುಧವಾರ ಪಾಡ್ಯ ಇರೋದ್ರಿಂದ ಸಾಡೆ ತೀನಿ ಮುಹೂರ್ತ ಐತಿ. ಅವತ್ತು ತಿಥಿ ನಕ್ಷತ್ರ ಎಲ್ಲನೂ ಹೇಳಿ ಮಾಡಿಸೋದಿರುತ್ತೆ. ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿದ್ರೆ ಅಥವಾ ಮದುವೆಗಳಿಗೆ ಬಂಗಾರಗಳ ಖರೀದಿ ಮಾಡೋದಿದ್ರೆ, ಏನು ಯಾವುದೋ ವಸ್ತು ಖರೀದಿ, ವಾಹನ ಖರೀದಿ, ಯಾವುದೇ ಖರೀದಿಗೂ ಬುಧವಾರ ಸಾಡೆ ತೀನಿ ಮುಹೂರ್ತ ಐತಿ. ಅದು ಯಾವುದು ತಿಥಿ ನಕ್ಷತ್ರ ನೋಡೋ ಅವಶ್ಯಕತೆ ಇಲ್ಲ. 23ನೇ ತಾರೀಕು ಸಹೋದರರ ಪೂಜೆ ಇರ್ತೈತಿ. ಅಂದರೆ ಯಮ ದ್ವಿತೀಯ ಪೂಜೆ ಇರ್ತೈತಿ. ಸಹೋದರರ ಪೂಜೆ ಅಂತಂದರೆ, ಸಹೋದರ ಪೂಜೆ ಅಂದರೆ ಯಾರು ಅಕ್ಕ ತಂಗಿರ ಮದುವೆ ಆಗಿದ್ದರೆ ಅಣ್ಣ ತಮ್ಮಂದರು ಅಕ್ಕ ತಂಗಿ ಮನೆಗೆ ಹೋಗಿ ಊಟ ಮಾಡಿಕೊಂಡು ಆರತಿ ಮಾಡಿಸ್ಕೊಂಡು ಬರಬೇಕಂತ ಇದೆ. ಅದಕ್ಕೆ ಈ ಪದ್ಧತಿ ಇರೋದು. ಕೆಲವೊಂದು ಕಡೆ ಯಾವ ರೀತಿ ಪದ್ಧತಿ ಇದೆಯೋ ಆ ರೀತಿ ಅದನ್ನು ಆಚರಣೆ ಮಾಡಿ. ಈ ರೀತಿಯಾಗಿ ಪಂಚದಿನಗಳನ್ನು ಆಚರಿಸ್ತೀವಿ. ಅದಕ್ಕಿಂತ ಮುಂಚೆ 17ನೇ ತಾರೀಕು ರಮಾ ಏಕಾದಶಿ ಇರೋದ್ರಿಂದ ಆ ಏಕಾದಶಿನ ಹೇಗೆ ಸ್ಟಾರ್ಟ್ ಮಾಡಬೇಕು, ಯಾವಾಗ ಸ್ಟಾರ್ಟ್ ಮಾಡಬೇಕು ಅಂತ ನಾನು ವಿಡಿಯೋ ಹಾಕಿದ್ದೀನಿ. ಅದನ್ನು ಹೋಗಿ ಚೆಕ್ ಮಾಡಿ. ಎಲ್ಲರಿಗೂ ಧನ್ಯವಾದ.